ಇಂದಿನ ಪ್ರಾರ್ಥನಾ ಚಟುವಟಿಕೆಯಲ್ಲಿರುವ ವಿಷಯ ಟಿ ಎಲ್ ಎಂಗಳ ಮೂಲಕ ಭಿನ್ನರಾಶಿಗಳ ಪರಿಚಯ. ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳಾದ ನಾವು ಭಿನ್ನರಾಶಿಯ ಪರಿಚಯ ಮಾಡಿಕೊಡುತ್ತೇವೆ. ಭಿನ್ನರಾಶಿ ಎಂದರೆ ಒಂದು ಪೂರ್ಣ ವಸ್ತುವಿನ ಸಮಭಾಗವನ್ನು ಭಿನ್ನರಾಶಿ ಎಂದು ಕರೆಯುತ್ತೇವೆ. ಭಿನ್ನರಾಶಿಗಳಲ್ಲಿ ಮೂರು ವಿಧಗಳಿವೆ: ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಮಿಶ್ರ ಭಿನ್ನರಾಶಿ.
ಇದು ಪೂರ್ಣ ಭಾಗ. ಇದರಲ್ಲಿ ಅರ್ಧ ತೆಗೆದರೆ ಎರಡು ಭಾಗ ಆಗುತ್ತದೆ. ಇದು ಭಿನ್ನರಾಶಿಯಲ್ಲಿ ಓದುವ ಕ್ರಮ ಎರಡನೆಯ ಒಂದು.
ಇದು ಎರಡು ಭಾಗ, ಇದರಲ್ಲಿ ಒಂದು ತೆಗೆದರೆ ಎರಡನೆಯ ಒಂದು. ಇದು ನಾಲ್ಕು ಭಾಗ, ಇದರೊಳಗಿನ ಎರಡು ಭಾಗ ತೆಗೆದರೆ ನಾಲ್ಕನೆಯ ಎರಡು.
ಹೋಗಿ ಇನ್ನೊಂದ್ಸರಿ ಹೇಳು. ಗಡ್ಬಡಿ ಹೆದರ್ತಾರ.
ಇದು ಮೂರು ಭಾಗ, ಇದರಲ್ಲಿ ಬಿಡಿ ತೆಗೆದರೆ ಮೂರನೆಯ ಒಂದು.
ಅವ್ರಿಗೆ ಹೇಳಿ ಮೂರು ಬಾಟ್ಲಿ ಇಟ್ಟಿರಂತ.
ಇದು ಮೂರು ಬಾಟಲ್, ಅದರಲ್ಲಿ ಒಂದು ಒಂದು ನಾಗಿ ನೀರು ಹಾಕಿದ್ರೆ ಮೂರನೆಯ ಒಂದು.
ಇದು ಪೂರ್ಣ ಭಾಗ. ಇದಕ್ಕೆ ಹಿಂಗ್ ಮಡಚಿದ್ರೆ ಎರಡನೇ ಒಂದು. ಇದಕ್ಕೆ ಹಿಂಗ್ ಮಡಚಿದ್ರೆ ಬಿಚ್ಚು ತೋರಿಸ್ರಿ ನಾಲ್ಕನೇ ಒಂದು.
ಭಿನ್ನರಾಶಿಗಳು ಪೂರ್ಣ ಭಾಗ ಒಂದನೆಯ ಒಂದು, ಎರಡನೆಯ ಒಂದು, ಮೂರನೆಯ ಒಂದು, ನಾಲ್ಕನೆಯ ಒಂದು, ಐದನೆಯ ಒಂದು, ಹತ್ತನೆಯ ಒಂದು, ಮೂರನೆಯ ಒಂದು, ಮೂರನೆಯ ಎರಡು, ಮೂರನೆಯ ನಾಲ್ಕನೆಯ ಮೂರು.
ಮೂರನೇ ಎರಡು, ಎರಡು ಒಂದು.
ಎಲ್ಲರಿಗೂ ಧನ್ಯವಾದಗಳು.